ಹಿಮದ ಹೃದಯದಲ್ಲಿ ಹುಟ್ಟಿದ ವಿಜಯ ಕಾರ್ಗಿಲ್ ವಿಜಯೋತ್ಸವವಿಂದು. ಇದು ಒಂದು ಸಾಮಾನ್ಯ ಯುದ್ಧವಲ್ಲ, ಇದು ನಮ್ಮ ಮಣ್ಣು ಉಳಿಸೋಕೆ ನಡೆದ ತ್ಯಾಗದ ತಪಸ್ಸು. 1999ರ ಹಿಮದಿಂದ ಕೂಡಿದ ಆ ಎತ್ತರಗಳಲ್ಲಿ ಶತ್ರುವು ತಾನೇ ಬಂದಿದ್ದೆಂದು ಭಾವಿಸಿತು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಈ ಮಣ್ಣಿನ ಪ್ರತಿಯೊಂದು ಕಣ ಕಣದಲ್ಲೂ ಜೈ ಹಿಂದ್ ಅಂದರೆ ರಕ್ತ ಕುದಿಯುವ ವೀರರು ಇದ್ದಾರೆ ಅಂತ. ಅವರಿಗೆ ದಿನವಿಲ್ಲ, ರಾತ್ರಿ ಇಲ್ಲ ಅಂತ ಹೋರಾಡಿದವರು ಅವರು. ಅವರ ಶ್ವಾಸವು ದೇಶಕ್ಕಾಗಿ, ಅವರ ಹೆಗಲು ಹಿಮದಲ್ಲಿ, ಅವರ ನಿದ್ದೆಯು ಗುಂಡಿಯ ನಡುವೆ. ತನ್ನ ತಾಯಿಗೆ ಹಿಂದಿರುಗಿ ಬಂದವನು ಸ್ವತಃ ವಿಜಯಶಾಲಿ. ಹಿಂದಿರುಗದವರು ಅದು ಶವವಲ್ಲ, ಅವರು ಶಾಶ್ವತವಾಗಿ ಜೀವಿಸುವ ಬಲಿದಾನವದು. ಕಾರ್ಗಿಲ್ ವಿಜಯ ದಿವಸ ಇದು ನೆನಪಿನ ದಿನವಲ್ಲ, ಇದು ಋಣ ತೀರಿಸಲಾಗದ ದಿನ. ಅವರ ಪಾಠ: ದೇಶ ಮೊದಲು, ದೇಶ ಇನ್ನೂ ಮೊದಲು ಹಾಗೂ ಕೊನೆಗೆ ದೇಶವೇ. ಜೈ ಹಿಂದ್. ಇಂದು ಕಾರ್ಗಿಲ್ ವಿಜಯೋತ್ಸವ.